ಅರುಣೋದಯ ಸಹಕಾರ ಸಂಘ ನಿಯಮಿತ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಏಳನೇ ವರ್ಷದ ಸರ್ವ ಸದಸ್ಯರ ಮಹಾಸಭೆ ಅಭಿನಂದನಾ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಅಮಾನಿಕೆರೆ ಕನ್ನಡ ಭವನದಲ್ಲಿ ದೀಪ ಹಚ್ಚುವುದರ ಮುಖೇನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅರುಣೋದಯ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಹನುಮಂತರಾಯಪ್ಪನವರು ಮಾತನಾಡಿ, ಸಮಾಜದ ಏಳಿಗೆಗಾಗಿ ಶ್ರಮಿಸುವುದು ನಮ್ಮ ಮುಖ್ಯ ಉದ್ದೇಶವಾಗಿದೆ. ಸತತವಾಗಿ ಏಳು ವರ್ಷಗಳಿಂದ ಪ್ರತಿಭಾ ಪುರಸ್ಕಾರ ಸಮಾಜ ಸೇವೆಯಲ್ಲಿ ತೊಡಗಿ ಸಮಾಜಕ್ಕೆ ನಮ್ಮ ಸೇವೆ ಮಾದರಿಯಾಗಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮವು ಮಕ್ಕಳ ಮುಖದಲ್ಲಿ ಮಂದಹಾಸ ಸೃಷ್ಟಿಸಿದೆ. ಇದೇ ರೀತಿಯಾಗಿ ಮುಂದೆಯೂ ಸಹ ಸಮಾಜ ಸೇವೆಯನ್ನು ಇನ್ನೂ ಹೆಚ್ಚಿನದಾಗಿ ಮುಂದುವರಿಸುವುದು ನಮ್ಮ ಮುಖ್ಯ ಗುರಿಯಾಗಿದೆ ಎಂದು ಮಾತನಾಡಿದರು. ಅರುಣೋದಯ ಸಂಘದ ವತಿಯಿಂದ ಈ ದಿನ ಕಾರ್ಯಕ್ರಮ ಮಾಡಿರುವುದು ನಮಗೆ ಬಹಳ ಖುಷಿಯಾಗುತ್ತಿದೆ. ಬಡ ಮಕ್ಕಳಿಗೆ ಇದೇ ರೀತಿ ಪ್ರತಿಭಾ ಪುರಸ್ಕಾರವನ್ನ ಮಾಡುತ್ತಿದ್ದರೆ ಇಂತಹ ಕಾರ್ಯಕ್ರಮಕ್ಕೆ ಬಡ ಮಕ್ಕಳನ್ನು ಆಹ್ವಾನಿಸಿರುವುದು ನಮ್ಮ ತಂದೆ ತಾಯಿಯವರ ಮನೆ ಮನೆಯಲ್ಲೂ ಈ ಅದ್ಭುತ ಕಾರ್ಯಕ್ರಮ ಸದಾ ಖುಷಿ ತರುತ್ತದೆ ಹಾಗೂ ನಮ್ಮ ತಂದೆ ತಾಯಿಯವರಿಗೆ ಈ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನು ತಿಳಿಸುತ್ತೇವೆ ಎಂದು ಬಿಕಾಂ ವಿದ್ಯಾರ್ಥಿ ಅಶ್ವಿನಿ ಎಂಬ ವಿದ್ಯಾರ್ಥಿ ಮಾತನಾಡಿದರು. ನಾನು ಈ ಅರುಣೋದಯ ಸಹಕಾರ ಸಂಘದಲ್ಲಿ ಸಿಒ ಆಗಿ ಕರ್ತವ್ಯ ನಿರ್ವಹಿಸುತ್ತಿರುವುದು ಹೆಮ್ಮೆಯಾಗುತ್ತದೆ. ನಮ್ಮ ಸಮುದಾಯದ ಬಡ ಮಕ್ಕಳಿಗೆ ಒಳ್ಳೆಯದನ್ನ ಬಯಸುವುದೇ ನಮ್ಮ ಮುಖ್ಯ ಗುರಿ. ಅದೇ ರೀತಿಯಾಗಿ ಬಡ ಮಕ್ಕಳಿಗೆ ನಾವುಗಳು ಸಹ ಉನ್ನತ ಸ್ಥಾನಕ್ಕೆ ಶಿಕ್ಷಣವನ್ನು ಪಡೆದು ಸಮಾಜದಲ್ಲಿ ಗುರುತಿಸಿಕೊಳ್ಳಬೇಕು ಎಂಬ ಆಸೆ ಇರುತ್ತದೆ. ನಮ್ಮ ಸಮುದಾಯದ ಮಕ್ಕಳಿಗೆ ಇದೇ ರೀತಿಯಾಗಿ ಹಲವಾರು ಕಡೆ ಕಾರ್ಯಕ್ರಮಗಳನ್ನು ರೂಪಿಸಿ ಈ ಪ್ರತಿಭಾ ಪುರಸ್ಕಾರವನ್ನು ಮಾಡಿ ಬಡ ಮಕ್ಕಳಿಗೆ ಸಹಾಯ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತದೆ ಎಂದು ಅರುಣೋದಯ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಗೌರಮ್ಮನವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮುಕುಂದ್ ಎಲ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹನುಮಂತರಾಯಪ್ಪ ಜಿ ಹಾಗೂ ಕಾರ್ಯಕಾರಿ ಮಂಡಳಿಯ ಎಲ್ಲಾ ಸದಸ್ಯರು, ಮುಖ್ಯ ಅತಿಥಿಗಳಾದ Ramakrishna R H, A Anjinappa, Narasimhamurthy, Nagaraju ಸೇರಿದಂತೆ ಇನ್ನೂ ವಿಶೇಷ ಆಹ್ವಾನಿತರು ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ನರಸಿಂಹರಾಜು ಟಿಎನ್, ತುಮಕೂರು.
ಹೇಳಿ ಮೇಡಮ್, ನೀವು ಇವತ್ತು ಈ ದಿನ ಕಾರ್ಯಕ್ರಮದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಮ್ಮ ಅರುಣೋದಯ ಬ್ಯಾಂಕಿಂದ ನಾನು ಸಿ ಒ ಆಗಿ ಕೆಲಸ ಮಾಡ್ತಿದ್ದೀನಿ ಒಂದು ಐದು ತಿಂಗಳಿಂದ. ನಾನು ಬಂದಾಗಿಂದ ಚೆನ್ನಾಗಿ ಕೆಲಸ ನಡೀತಾ ಇದೆ. ಹಾಗಾಗಿ ನಮ್ಮ ಸಮುದಾಯದ ಮಕ್ಕಳಿಗೆ ಒಂಚೂರು ಎಲ್ಪ್ ಆಗಬೇಕು, ನಮ್ಮ ಸಂಘ ನಮ್ಮ ಸಮುದಾಯದ ಮಕ್ಕಳು ಬೆಳ ಬೆಳವಣಿಗೆ ಆಗಬೇಕು ಮತ್ತು ಮುಂದುವರಿಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲ ಪ್ರತಿಯೊಂದು ಸಂಘ ಕೂಡ ಈ ಥರ ಕಾರ್ಯಕ್ರಮ ಇಟ್ಕೊಂಡ್ರೆ ಎಲ್ಲ ಸ ನಮ್ಮ ಸಮುದಾಯದ ಮಕ್ಕಳು ಅಥವಾ ಬೇರೆ ಯಾವುದೇ ವಿದ್ಯಾರ್ಥಿ ಆಗಲಿ ಅವ್ರಿಗೊಂಚೂರು ಓದೋದಕ್ಕೆ ಎಲ್ಪ್ ಆಗುತ್ತೆ ಮತ್ತು ಓದೋದಲ್ಲಿ ಹುಮ್ಮಸ್ಸು ತುಂಬುತ್ತೆ ಅಂತ
ಮಾತಾಡಬೇಡ ಅಂತ ಹೇಳ್ರಿ, ಮಾತಾಡಬೇಡ ಅಂತ ಹೇಳ್ರಿ.
ಹುಮ್ಮಸ್ಸು ತುಂಬಬೇಕು. ಮತ್ತು ಯಾವುದೇ ಬಡ ಕುಟುಂಬದ ಮಕ್ಕಳಾಗಲಿ ಅವ್ರಿಗೊಂದು ಏನೋ ಒಂದು ಸಣ್ಣ ಪುಟ್ಟ ಆಸೆ ಇರುತ್ತೆ, ನಾವು ಓದಬೇಕು ಅನ್ನೋ ಒಂದು ಮನಸ್ಸಲ್ಲಿರುತ್ತೆ. ಆದರೂ ಅವ್ರಿಗೆ ಏನೋ ಮನೆ ಕಡೆ ಬಡತನ ಇರುತ್ತೆ ನಮ್ಮ ಸಮುದಾಯದ ಮಕ್ಳಿಗೆ, ಅಂಥ ಮಕ್ಳಿಗೆ ಎಲ್ಪ್ ಆಗುತ್ತೆ. ಆ ಥರ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ವಿ ಸರ್.
ತಾವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಗ್ಗೆಯಿಂದ ಕಷ್ಟಪಟ್ಟು ಶ್ರಮಪಟ್ಟು ಮಕ್ಕಳಿಗೋಸ್ಕರ ಒಂದು ಸಹಾಯ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ.
ಹಾಂ ಸರ್. ಹ್ಞೂ. ಹಾಂ ಸರ್. ಹ್ಞೂ.
ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಸರ್, ನಾ ಏನಂದರೆ ನಾವು ಸಣ್ಣ ಪುಟ್ಟ ಮಕ್ಕಳು ಅಂದರೆ ಈಗ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ.
ಹೇಳಿ ಮೇಡಮ್, ಹೇಳಿ.
ಅದೇ ಸರ್, ಎಲ್ಲ ಕಡೆ ಈ ಥರ ಸರ್, ತಂದೆ ತಾಯಿ ತಂದೆ ಇಲ್ಲ, ತಾಯಿ ಇದ್ದಾರೆ.
ನಿಮ್ಮ ತಂದೆ ತಾಯಿ ಏನು ಕೆಲಸ ಮಾಡ್ತಾರೆ ಮೇಡಮ್?
ತಾಯಿ ಕೂಲಿ ಕೆಲಸ ಮಾಡ್ತಾರೆ. ಏನಂದರೆ ನಮ್ಮ ಸಮುದಾಯದ ಮಕ್ಳುಗಳೇ ಎಲ್ಲ ಕಡೆಯೂ ಈ ಥರ ಸಮು ಸಂಘ ಸಮುದಾಯ ಇರುತ್ತಲ್ಲ, ಆ ಥರ ಸಂಘ ಸಮುದಾಯ ಎಲ್ಲ ಕಡೆಯೂ ಈ ಥರ ಕಾರ್ಯಕ್ರಮ ಇಟ್ಕೊಂಡು ಏನಾದರೂ ಉದ್ದೇಶ ಈ ಥರ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಎಲ್ಲ ಕಡೆ ಸಮುದಾಯದ ಮಕ್ಳಿಗೂ ಯೂಸ್ ಆಗುತ್ತೆ.
ಸರ್, ಆ ಫೈಲ್ ನಮ್ಮದು.
ಎಷ್ಟೋ ಮಕ್ಕಳಿಗೆ ಉತ್ತೇಜನ ತುಂಬ್ದಂಗೆ ಆಗುತ್ತೆ. ಅಷ್ಟೇ sir, thank you.
Thank you madam. ಪುಟ್ಟ, ನಿನ್ನ ಹೆಸರು?
ಸರ್, ನನ್ನ ಹೆಸರು ಅನುಷಾ ಅಂತ.
ಯಾವ ಊರಪ್ಪ?
ಸರ್, ನಮ್ಮದು ಶಿರಾ ಹತ್ರ ಹುಣಸೆಹಳ್ಳಿ ಅಂತ ಬರುತ್ತೆ.
ಎಷ್ಟನೇ ಕ್ಲಾಸಪ್ಪ?
ಸರ್, ನಾನು final year B Com first grade college ತುಮಕೂರಲ್ಲಿ ಓದ್ತಾ ಇದ್ದೀರೋದು.
ಏನಪ್ಪ?
ಸರ್, ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಅರುಣೋದಯ ಸಂಘದ ವತಿಯಿಂದ ಆಯೋಜಿಸಿದರು. ಇದು ತುಂಬಾ ಖುಷಿ ಕೊಡೋಂಥ ವಿಚಾರ.
ಹ್ಞೂ
ಯಾಕೆ ಅಂತಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಸಹ ಒಂದು ಮಾರ್ಕ್ಸ್ ತೆಗ್ದಿದ್ದಾರೆ ಅಂದರೆ ಅವರು ಮಾರ್ಕ್ಸಿಗೆ ಮಾತ್ರ ಸೀಮಿತ ಆಗಬಾರ್ದು.
ಹ್ಞೂ
ಈ ಥರ ಒಂದು ಬಡವ್ರ ಮಕ್ಕಳಿಗೆ ಈ ಥರ ಪುರಸ್ಕಾರನ ಮಾಡಿದ್ರೆ ಅವ್ರ ಮುಂದಿನ ಟರ್ನಿಂಗ್ ಪಾಯಿಂಟ್, ಅಂದರೆ ಲೈಫಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಅನ್ನೋ ಥರ ಇರುತ್ತೆ. ಯಾಕೆ ಅಂದರೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಅಂದರೆ ಅವು ಅದೇ ತಂದೆ ತಾಯಿಗಳು ಅವು ಮಾರ್ಕ್ಸ್ ತೆಗಿಬೇಕು ಅನ್ನೋದೊಂದು ಖುಷಿಯಾಗಿರುತ್ತೆ. ಅದನ್ನು ಇಲ್ಲಿ ಸ್ಟೇಜ್ ಮೇಲೆ ಪುರಸ್ಕಾರ ಮಾಡ್ತಿರೋದು ಅವರಿಗೆ ಒಂಥರ ಹೆಮ್ಮೆ ಅಂತಲೂ ಹೇಳ್ಬೋದು. ಯಾಕೆ ಅಂದರೆ ಆವಾಗಿನ ಕಾಲದಲ್ಲಿ ಅಂಬೇಡ್ಕರು ಒಂದು ಬುಕ್ಸ್ ತಗೊಳ್ಳೋದಕ್ಕೂ ತುಂಬ ಕಷ್ಟಪಡೋರು. ಈ ವತಿಯಿಂದ, ಅಂದರೆ ಈ ಸಂಘದ ವತಿಯಿಂದ ಇವರು ಬುಕ್ಸು ಈ ಥರ ಎಲ್ಲ ಸಪ್ಲೈ ಮಾಡೋದ್ರಿಂದನ, ಅಂದರೆ ಕೊಡೋದ್ರಿಂದನ, ಅದು ಉಚಿತವಾಗಿ ಕೊಡೋದ್ರಿಂದನ ನಮಗೆ ತುಂಬಾ ಸಹಕಾರ ಆಗುತ್ತೆ.
ಉಚಿತವಾಗಿ ಕೊಟ್ಟಿದ್ದೀರಾ ಪುಟ್ಟ?
ಈಗ ನಾವು ಒಂದು ಪೆನ್ನೇ ಆಗಲಿ, ಎಕ್ಸಸೈಸು ಏನೇ ಒಂದು ತಗೋಬೇಕು ಅಂತಂದ್ರೂ ನಾವು ಅಪ್ಪ ಅಮ್ಮರ ಹತ್ರ ಎಷ್ಟು ಅವ್ರಿಗೆ ಎಷ್ಟೋ ಕಷ್ಟ ಇರುತ್ತೆ, ಅದನ್ನು ನಮ್ಮ ಹತ್ರ ಹೇಳ್ಕೊಳ್ಳಲ್ಲ. ಎಷ್ಟು ಕಷ್ಟ ಬಿದ್ದು ನಮಗೆ ಕೊಡಿಸಿರ್ತಾರೆ. ಬಟ್ ಇದನ್ನು ನಮಗೆ ಇಷ್ಟೊಂದು ಈ ಪುರಸ್ಕಾರದಿಂದ ನಮಗೆ ಕೊಟ್ಟಿರೋದು ತುಂಬಾ ಖುಷಿ ಆಗ್ತಾ ಇದೆ. ನಾವು ಇದೇ ಥರನೇ ಇನ್ನೂ ಮುಂದೆ ಹೋಗಬೇಕು ಅನ್ನೋದು ನಮ್ಮ ಆಸೆನೂ ಹೌದು. ಇದರಿಂದನೇ ಇನ್ನೂ ಮುಂದೆ ಹೋಗಬೇಕು ಅನ್ನೋದು ಈ ಥರ ಮಾಡೋದ್ರಿಂದ ನಮಗೆ ಒಂಥರ ಹುಮ್ಮಸ್ಸು ತುಂಬ್ದಂಗೆ ಆಗ್ತಾ ಇರುತ್ತೆ.
ತಂದೆ ತಾಯಿ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀಯ ಪುಟ್ಟ?
ಸರ್, ನನ್ನ ತಂದೆ ತಾಯಿ ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರು ಮುಂಚೆ ಇಲ್ಲಿ ಕೂಲಿ ಕಾ ಈ ಥರ ಎಲ್ಲ ವರ್ಕ್ ಮಾಡ್ತಾಯಿದ್ರು. ಬಟ್ ಆದರೆ ಅವ್ರು ತುಂಬಾ ಕಷ್ಟಪಡ್ತಾ ಇದ್ದಾರೆ ಈಗಲೂ ನಮ್ಮನ್ನು ಓದ್ಸೋಕ್ಕೆ. ನಮ್ದು ಏನಂದರೆ ಯು ಜಿ ಮುಗ್ದು ಈಗ ಪಿ ಜಿಗೆ ಹೋಗಬೇಕು ಅಂತಂದರೆ ತುಂಬಾ ಹಣ ಖರ್ಚೆಲ್ಲ ಆಗುತ್ತೆ. ಆದ್ದರಿಂದ ಇವರು ಈ ವತಿಯಿಂದ ನಮಗೆ ಈ ಥರ ಎಲ್ಲ ಸಹಕಾರ ಮಾಡೋದ್ರಿಂದ ನಮಗೆ ತುಂಬಾ ಉಪಕಾರ ಉಪಕಾರ ಆಗುತ್ತೆ ಸರ್.
ಕಾರ್ಯಕ್ರಮದ ಬಗ್ಗೆ ಇವತ್ತು ಏನು ಎಷ್ಟು ಖುಷಿ ತಂದಿದೆ ಪುಟ್ಟ ನಿಮಗೆಲ್ಲ?
ಸರ್, ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದರೆ ಪ್ರತಿಯೊಂದು ವಿದ್ಯಾರ್ಥಿಗಳು ಸಹ ಇಲ್ಲಿ ಪ್ರತಿಭಾ ಪುರಸ್ಕಾರ ಮಾಡಿಸ್ಕೋಬೇಕು ಅಂತ ಅದೇ ಆಸೆಯಿಂದನೇ ಬಂದಿರಲ್ಲ. ಯಾಕೆ ಅಂತಂದರೆ ಅವ್ರು ಲಾಸ್ಟ್ ಒಂದು ಗುರಿ ಮುಟ್ಟಬೇಕು ಅನ್ನೋ ಒಂದು ಇದರಿಂದನೇ ಬಂದಿರ್ತಾರೆ ಇಲ್ಲಿಗೆ. ಅವ್ರ ಪ್ರತಿಭಾ ಪುರಸ್ಕಾರ ಅದಕ್ಕೆ ಮಾತ್ರ ಸೀಮಿತ ಆಗಲ್ಲ, ಅವ್ರ ಲೈಫ್ ಟರ್ನಿಂಗ್ ಪಾಯಿಂಟೇ ಆಗಿರುತ್ತೆ. ಮುಂದೆ ಅವ್ರ ಎಜುಕೇಷನ್ನು ಇನ್ನೂ ಮುಂದುವರ್ಸೋದಕ್ಕೆ ಒಂಥರ ಸಾಥ್ ಕೊಟ್ಟಂಗಾಗುತ್ತೆ ಸರ್. ಈ ಥರ ಪ್ರತಿಭಾ ಪುರಸ್ಕಾರ ಇನ್ನೂ ಮುಂದೆ ಮಾಡ್ತಾ ಹೋದರೆ ಅವ್ರಿಗಿನ್ನೂ ತುಂಬ ಒಳ್ಳೆಯದು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
Thanks ಪುಟ್ಟ. ಸರ್ ನಮಸ್ತೆ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ಡಾಕ್ಟರ್ ಹನುಮಂತರಾಯಪ್ಪ ಪಾಲ್ಸಂದ್ರ ಅಂತ.
ಈ ಒಂದು ನಿಮ್ಮ ಅರುಣೋದಯ ಸಹಕಾರ ಸಂಘ ನಿಯಮಿತ ವತಿಯಿಂದ ಈ ಈ ದಿನ ಕಾರ್ಯಕ್ರಮ ಏರ್ಪಡಿಸಿದ್ರಿ, ಏನು ವಿಶೇಷ ಸರ್ ಇವತ್ತು?
ಸರ್, ನಾವು ಸುಮಾರು ಏಳನೇ ವರ್ಷದ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ನಾವು ನಿರಂತರ ಅರುಣೋದಯ ಸಹಕಾರ ಸಂಘ ತುಮಕೂರು ಇದರ ವತಿಯಿಂದ ನಿರಂತರವಾಗಿ ನಾವು ಈ ಪ್ರತಿಭಾ ಪುರಸ್ಕಾರ, ಅಭಿನಂದನಾ ಸಮಾರಂಭ ಮತ್ತು ಈ ವಾರ್ಷಿಕ ಮಹಾಸಭೆ, ಈ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ಉದ್ದೇಶ ಏನು ಅಂತಂದರೆ, ಬಡ ಏನು ಕೂಲಿ ಕಾರ್ಮಿಕ ಮಕ್ಕಳು ಏನು ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಅವ್ರಿಗೆ ಓದೋದಕ್ಕೆ ಸಹಾಯಕ ಆಗ, ಅದರಿಂದ ಅವ್ರಿಗೆ ಅನುಕೂಲ ಆಗಲಿ, ಅವರು ಕೂಡ ಸಮಾಜದಲ್ಲಿ ಉತ್ತಮವಾದಂತಹ ವಿದ್ಯಾ ಏನು ವಿದ್ಯಾವಂತರಾಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ.
ಏನು ಅನಿಸುತ್ತೆ ಸರ್ ಈ ಈ ದಿನ ಈ ಕಾರ್ಯಕ್ರಮ?
ಈ ಈ ಒಂದು ಕಾರ್ಯಕ್ರಮ ನಮಗೆ ತುಂಬ ಸಂತೋಷ ತಂದಿದೆ. ನಮ್ಮ ಈ ಕಾರ್ಯಕ್ರಮದ ಮೂಲಕವಾಗಿ ಇನ್ನೂ ಹಲವಾರು ರೀತಿಯಲ್ಲಿ ಬೇರೆ ಬೇರೆ ಸಮಾಜದ ಸಮುದಾಯದ ವಿದ್ಯಾರ್ಥಿಗಳಿಗೂ ಕೂಡ ಒಂದಿಷ್ಟು ಈ ರೀತಿಯ ಒಂದು ಅವೇರ್ನೆಸ್ ಮೂಡಬೇಕು ಅಂತ ನಮ್ಮ ಭಾವನೆ. ಮತ್ತು ನಾವು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಮತ್ತು ಹಲವಾರು ಜನಗಳ ಮಾರ್ಗದರ್ಶನ, ಬುದ್ಧಿಜೀವಿಗಳ ಮತ್ತು ಈ ನಮ್ಮ ಸಂಘದ ನಿರ್ದೇಶಕರ ಮತ್ತು ಅಧ್ಯಕ್ಷರ ಎಲ್ಲರ ಒಂದು ಸಹಕಾರವನ್ನು ಕೋರಿ ನಾವಿನ್ನೂ ಕೂಡ ಅತಿ ಹೆಚ್ಚು ಕಾರ್ಯಕ್ರಮಗಳು ಮಾಡೋದ್ರ ಮೂಲಕ ಇನ್ನೂ ತುಂಬ ಅತಿ ಹಿಂದುಳಿದಿರ್ತಕ್ಕಂಥ ಮತ್ತು ಓದೋಕ್ಕೆ ಆಗದೇ ಇರತಕ್ಕಂಥ ಮಕ್ಕಳಿಗೆ ನಾವು ಏನು ಉತ್ತೇಜನವನ್ನು ಕೊಡಬೇಕು, ಅವರು ವಿದ್ಯಾಭ್ಯಾಸವನ್ನು ಮುಂದುವರಿಸೋದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಿದ್ದೀವಿ.
ಈ ದಿನ ಪ- ಪ್ರತಿಭಾ ಪುರಸ್ಕಾರ ಮಾಡಿದಿರಿ ಇಲ್ಲಿ ಮಕ್ಕಳುಗಳಿಗೆ, ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಎಲ್ಲ ನಮಗೆ ಸಂತೋಷ ಆಗಿದೆ. ಯಾಕೆಂದರೆ ಈ ನಾವು ಈ ಪ್ರತಿಭಾ ಪುರಸ್ಕಾರ ಮಾಡೋದ್ರ ಮೂಲಕವಾಗಿ ಈ ಮಕ್ಕಳಿಗೆ ಒಂದಿಷ್ಟು ಓದೋದಕ್ಕೆ ಉತ್ತೇಜನವನ್ನು, ಸ್ಫೂರ್ತಿಯನ್ನು ಕೊಟ್ಟಿದ್ದೀವಿ ಅನ್ನೋ ಉದ್ದೇಶ ನಾವು ಅಂದ್ಕೊಂಡಿದ್ದೀವಿ.
ಏನು ವಿತರಣೆ ಮಾಡಿದ್ರು ಸರ್ ಈ ದಿನ ಈ ಕಾರ್ಯಕ್ರಮದಲ್ಲಿ?
ನಾವು ಈ ದಿನ ಅವರಿಗೆ ಬೇಕಾದಂತಹ, ಯಾಕೆಂದರೆ ಕೆಲವರು ಒಂದು ಫೈಲು ಸಮೇತ ಕೊಂಡ್ಕೊಳ್ಳೋಕ್ಕಾಗದಂಥ ಸ್ಥಿತಿನಲ್ಲಿ ಇವತ್ತು ಮಕ್ಕಳು ಇದ್ದಾವೆ. ಅಂಥವ್ರಿಗೆ ಫೈಲು, ಪುಸ್ತಕಗಳು, ಅವ್ರ ಪ ಓದೋದು ಬರೆಯೋದಕ್ಕೆ ಅನುಕೂಲ ಆಗೋ ರೀತಿ ಪ್ಯಾಡ್ಗಳು, ಪೆನ್ನುಗಳು, ಅವರಿಗೆ ಏನು ಓದೋದಕ್ಕೆ ಏನೇನು ಸಹಕಾರ, ಪ್ಯಾಡಿಂದ ಹಿಡಿದು ಅವ್ರಿಗೆ ಫೈಲಿಂದ ಹಿಡಿದು ಪುಸ್ತಕದಿಂದ ಹಿಡಿದು ಎಲ್ಲ ರೀತಿಯ ಓದೋದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಅವರಿಗೆ ಸಾಮಗ್ರಿಗಳನ್ನು ನಮ್ಮ ಸಂಘದ ವತಿಯಿಂದ ವಿತರಣೆ ಮಾಡಿದ್ದೀವಿ.
Thank you sir.